ಓಂ ಗುರುಭ್ಯೋ ನಮಃ. ನೋಡಿ ವೀಕ್ಷಕರೇ, ಗಂಡ ಹೆಂಡತಿ ನಡುವೆ ಏನಾದರೂ ಮನಸ್ತಾಪ, ಕಲಹ, ಪರಸ್ಪರ ವಿರೋಧಿಗಳೇನಾದರೂ ಆಗಿದ್ದರೆ ಈ ಒಂದು ಸರಳವಾದಂತಹ ತಂತ್ರವನ್ನು ನೀವು ಮನೆಯಲ್ಲೇ ಕುಳಿತುಕೊಂಡು ಮಾಡ್ಕೋಬೋದು ವೀಕ್ಷಕರೇ. ಈ ತಂತ್ರದಿಂದ ನಿಮ್ಮ ಗಂಡ ಹೆಂಡತಿ ನಡುವಿನ ಕಲಹಗಳು ದೂರ ಆಗಿ ನಿಮ್ಮ ಇಬ್ಬರ ನಡುವೆ ಬಾಂಧವ್ಯ ಹೆಚ್ಚಾಗುತ್ತೆ ಅನ್ನೋಂಥದ್ದು ತಿಳಿಸ್ತೀನಿ. ನೋಡಿ, ಅತಿ ಅತ್ಯಂತ ಸರಳವಾದಂತಹ ಒಂದು ತಂತ್ರ ಇದು. ನೀವು ಮಾಡಬೇಕಾಗಿರೋದಿಷ್ಟೇ. ಸೋಮವಾರ ಬೆಳಗ್ಗಿನ ಜಾವ ಇದನ್ನು ಮಾಡಬೇಕಾದ್ರೆ ನೋಡಿ, ಇನ್ನೊಂದು ಜ್ಞಾಪಕ ಇಟ್ಕೊಳ್ಳಿ, ಗಂಡ ಹೆಂಡತಿ ಇಬ್ಬರೂ ಕೂಡಿ ಇದನ್ನು ಮಾಡಬೇಕಾಗ್ತದೆ, ಆಯಿತಾ? ಗಂಡ ಹೆಂಡತಿ ಇಬ್ಬರೂ ಕೂಡಿ ಮಾಡಿದ್ರೆ ತಮ್ಮ ಪರಸ್ಪರ ಮನಸ್ಸಿನಲ್ಲಿರುವಂತಹ ವೈಮನಸ್ಯಗಳು ದೂರ ಆಗಿ ನಿಮ್ಮಿಬ್ಬರು ಬಾಳಿನಲ್ಲಿ ಒಟ್ಟು ಎಲ್ಲ ರೀತಿಯಲ್ಲೂ ಒಂದು ದಾಂಪತ್ಯ ಅನ್ಯೋನ್ಯತೆ ಅನ್ನೋಂಥದ್ದು ಬರ್ತದೆ. ನೋಡಿ, ಏನು ಮಾಡಬೇಕಾಗಿಲ್ಲ, ಸೋಮವಾರ ಬೆಳಗಿನ ಜಾವ ಎದ್ದ ತಕ್ಷಣ ಗಂಡ ಹೆಂಡತಿ ಇಬ್ಬರು ಸ್ನಾನಾದಿ ಶುಭ್ರ ಕಾರ್ಯಕ್ರ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಈಶ್ವರ ಮತ್ತು ಪಾರ್ವತಿ, ಆಯಿತಾ, ಜ್ಞಾಪಕ ಇರಲಿ, ಈಶ್ವರ ಮತ್ತು ಪಾರ್ವತಿ ಫೋಟೋ ಮುಂಭಾಗದಲ್ಲಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂತಹ ಬಿಲ್ವಪತ್ರೆ ಎಲೆ ಏನಿದೆ, ಈ ಬಿಲ್ವಪತ್ರೆ ಎಲೆಯ ಮೇಲ್ಭಾಗದಲ್ಲಿ ಓಂ ನಮಃ ಶಿವಾಯ ಅಂತ ಒಂದು ಎಲೆಯ ಮೇಲೆ ಬರ್ಕೊಂಡು, ಇನ್ನೊಂದು ಎಲೆಯ ಮೇಲ್ಭಾಗದಲ್ಲಿ ಗಂಡನ ಹೆಸರು, ಇನ್ನೊಂದು ಮೇಲ್ಭಾಗದಲ್ಲಿ ಎಲೆಯ ಮೇಲ್ಭಾಗದಲ್ಲಿ ಹೆಂಡತಿಯ ಹೆಸರನ್ನು ಬರೆದ್ಬಿಟ್ಟು ಒಂದು ತಟ್ಟೆನಲ್ಲಿ ಅಕ್ಷತೆ ಕಾಳನ್ನು ಹಾಕ್ಬಿಟ್ಟು ಆ ಅಕ್ಷತೆ ಕಾಳಿನ ಮೇಲ್ಭಾಗದಲ್ಲಿ ಈ ಒಂದು ಬಿಲ್ವಪತ್ರೆಯನ್ನು ಇಟ್ಬಿಟ್ಟು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರ್ತಕ್ಕಂತಹ ಒಂದು ಮಂತ್ರ ಏನಿದೆ, ಇಬ್ಬರು ಗಂಡ ಹೆಂಡತಿ ಸತಿಪತಿ ಇಬ್ಬರು ಒಟ್ಟಿಗೆ ಕುಳಿತುಕೊಂಡು ಓಂ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅನ್ನಂತಹ ಒಂದು ಈ ಸರಳವಾದಂತಹ ಒಂದು ಪರಮಾತ್ಮನ ಮಂತ್ರವನ್ನು ನೀವು ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಕೂಟಿ ಒಟ್ಟಿಗೆ ಕೂತ್ಕೊಂಡು ಸಂಪೂರ್ಣ ಒಂದು ಹದಿನೆಂಟು ಬಾರಿ ನೀವು ಇದನ್ನು ಆ ಈಶ್ವರ ಮತ್ತು ಪಾರ್ವತಿ ಫೋಟೋ ಮುಂದೆ ಉಚ್ಚಾರಣೆಯನ್ನು ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಇನ್ಯಾವತ್ತೂ ಕೂಡ ಗಂಡ ಹೆಂಡತಿ ವೈಮನಸ್ಯ ಅನ್ನೋಂಥದ್ದು ಬರೋದಿಲ್ಲ. ಆ ಹದಿನೆಂಟು ಬಾರಿ ನೀವು ಪಠಣೆಯನ್ನು ಮಾಡಿದ ನಂತರ ಆ ಬಿಲ್ವಪತ್ರೆಯ ಮಂತ್ರ ಬರೆದಂತ ಏನಿದು ಓಂ ನಮಃ ಶಿವಾಯ ಅಂತ ಬರೆದಿರ್ತೀರಲ್ಲ, ಆ ಬರೆದಿರ್ತಕ್ಕಂತಹ ಬಿಲ್ವಪತ್ರೆಯನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಆ ಅಕ್ಷತೆ ಕಾಳು ಸಮೇತವಾಗಿ ಆ ಬಿಲ್ವಪತ್ರೆಯನ್ನು ಹಾಕಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಅದನ್ನು ಕಟ್ಬಿಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮಿಬ್ಬರ ನಡುವೆ ಯಾವುದೇ ಥರದ ಕಿರಿಕಿರಿಗಳಾಗಲಿ, ಜಗಳಗಳಾಗಲಿ, ವೈಮನಸ್ಯಗಳಾಗಲಿ ಬರೋದರಲ್ಲಿ ಯಾವುದು ಬರುವಂಥದ್ದು ಸಾಧ್ಯವಿಲ್ಲ ವೀಕ್ಷಕರೇ. ಈ ತಂತ್ರ ಮಾಡಬೇಕು. ಸೋಮವಾರ ಬೆಳಗಿನ ಜಾವ ಗಂಡ ಹೆಂಡತಿ ಇಬ್ಬರು ಕುಳಿತುಕೊಂಡೇ ಮಾಡಬೇಕಾಗುತ್ತೆ. ಈ ಸಂಪೂರ್ಣ ನೀವು ವಿಡಿಯೋವನ್ನು ನೀವು ನೋಡಿದರೆ ಲೈಕ್ ಮತ್ತು ಕಮೆಂಟನ್ನು ಮಾಡಿ. ನಮಸ್ಕಾರ, ಧನ್ಯವಾದ ವೀಕ್ಷಕರೇ.